ಜೈ gfgc Kunigal, ಜೈ ಎನ್ ಎಸ್ ಎಸ್, ಜೈ
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಚೇತನ್. ಹಾಗೆ ನೀವು ನೋಡ್ತಿದ್ದೀರಾ Chethu vlogs YouTube channel. So guys, ಇವತ್ತಿನ ಮ್ಯಾಟ್ರು ಏನಂದರೆ, ಆ ಆಟೋ ಬಂತು ಸಡನ್ನಾಗಿ, ಆ ಆಟೋದಲ್ಲಿ ಹೋಗೋಣ ಅನ್ಕೊಂಡು ಆ ಆಟೋ ಬಂತು ಸಡನ್ನಾಗಿ, ಅಯ್ಯೋ ಬೈ, ಆ ಟಿ ವಿ ಎಸ್ ಅಲ್ಲಿ ಹೋಗೋಣ ಅಂತ ಅನ್ಕೊಂಡು, ಆದರೆ ಅದ್ರಲ್ಲಿ ಜಾಗನೇ ಇಲ್ಲ, ಸೀಟೇ ಇಲ್ಲ. ಏನಂತ್ಯ
ಏನು ಅನ್ನಲ್ಲ, ನಿಂಗೆ ಯಾಕೆ ಹೇಳ್ಬೇಕು?
ಗೈಸ್? ಇನ್ನೊಂದು ಆಟೋ ಅಲ್ಲ, ಇನ್ನೊಂದು ಟಿ ವಿ ಎಸ್ ಹೋಯ್ತು, ಅದರಲ್ಲೂ ಸೀಟ್ ಇಲ್ಲ.
ಅಯ್ಯೋ ಉಗಿರಿ ಮಕ್ಕೆ.
ನಾವೆಲ್ಲ ಕೂತ್ಕೊಬಿಡ್ತೀವಿ ಅಂತಾನೆ ಸೀಟ್ ತಗೊಂಡು ಓಡಿಸ್ತವ್ರೆ ಅವರೆಲ್ಲ. Mobile storage problem guys, edit ಮಾಡಿಲ್ಲ, ಎಷ್ಟೊಂದು ಬಾಕಿ ಉಳ್ದವೆ, ಅವನ್ನೆಲ್ಲ ಎಡಿಟ್ ಮಾಡಿದರೆ ಬರ್ತಿರ್ಲಿಲ್ಲ ಪ್ರಾಬ್ಲಮ್ಮು. ನೈಂಟಿ ಅವರ್ಸ್ ಇರೋ ವೀಡಿಯೋನ, ಅಲ್ಲ ನೈಂಟಿ ಮಿನಿಟ್ಸ್ ಇರೋ ವೀಡಿಯೋನ
ಓ ಒತ್ನಂತೆ ನೀರ್ ಹಾಕೋದಲ್ಲೇ ಕುಳ್ಬಿಡಿರೋ ನೋನೆ.
ಫಿಫ್ಟೀನ್ ಮಿನಿಟ್ಸ್ ಅಂದರೆ ಒಂದೂವರೆ ಎರಡು ಅವರ್ ಇರೋ ವೀಡಿಯೋನ ಒಂದು ಕಾಲು ಗಂಟೆಗೆ ತೋರಿಸ್ಬೇಕು ನಿಮಗೆ, ನಿಮ್ಗೆ ಎಂಟರ್ಟೈನ್ಮೆಂಟಾಗಿ ತೋರಿಸ್ಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟಪಡಬೇಕು ಗಾಯ್ಸ್. ಆದರೂ ವ್ಯೂಸು ಎಷ್ಟು ಎಷ್ಟು ಬರ್ತದೆ views?
One five K.
Five K ಎಲ್ಲ ಫೈವ್ ಕೆ ಬಂದ್ಬಿಟ್ರೆ ಆರಾಮ್ ಅಂತೀನಿ. ಫೈವ್ ಕೆನೂ ಬರಲ್ಲ, ಒಂದು ಹಂಡ್ರೆಡು ಒನ್ ಕೆ ಒಳಗಡೆ ಇರ್ತದೆ. ಆದರೂ ಪರವಾಗಿಲ್ಲ, ನಮ್ಮ ಎಫರ್ಟ್ ನಾವು ಹಾಕ್ತೀವಿ ಅಲ್ವೇನೋ.
ಆದರೂ ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು.
ನೋಡ್ರಿ, ಹುಡುಗಿರೆಲ್ಲ ಗೇರ್ ಗಾಡಿ ಹೊಡಿತಾರೆ, ಅದರಲ್ಲಿ ನಮ್ಮ ಕ್ಲಾಸ್ ಇಯರೇ
ಇನ್ನೆಷ್ಟು ಅರ್ಧ ಕಿಲೋಮೀಟ್ರ್ ಆಯ್ತಾ?
ಅಭಿ ಹುಷಾರಾಗಿ ಕರ್ಕೊಂಡೋಗಿತ್ತಾನೆ, ಜೀವದ ಮೇಲೆ ಬೇಜಾನ್ ಐತೆ ಆಸೆ. ಏ ಹತ್ತೋ ನಾನು ಹತ್ತಲ್ಲ, ಹತ್ತು.
ಹತ್ತು.
ಸೈಡ್ ಬನ್ನಿ, ಸೈಡ್ ಬನ್ನಿ. ಗಾಡಿ ಹತ್ತದ ಮೇಲೆ ಕೊನೆಗೆ ನಾವು ಎಲ್ಲಿಗೆ ಬಂದು ಗೊತ್ತಾ ಗೈಸ್? ಫೈನಲಿ ಸೇಫ್ ಆಗಿ ಸಿ ಆರು ನಮ್ಮನ್ನ ಯಾವ್ದಪ್ಪ ಇದು ಚೌಟ್ರಿ, ಯಾವ ಚೌಟ್ರಿ ಇದು? ಸಿಂಗ ಸಿಂಗನಹಳ್ಳಿ ಚೌಟ್ರಿ ಕರ್ಕೊಂಬಂದವ್ರೆ. ನೆಕ್ಸ್ಟ್ ಚೌಟ್ರಿ ಒಳಗಡೆ ಹೋಗ್ಬಿಟ್ಟು ನೋಡಿದ್ರೆ ನಾವು ಮೂರು ಜನ ಫ್ರೆಂಡ್ಸ್ ಬಂದವ್ರೆ. ನನ್ನ ಮಕ್ಕಳು ಬರ್ತೀನಿ ಅಂತ ಹೇಳಿರ್ಲಿಲ್ಲ, ಹೇಳ್ಬೇಕು ತಾನೆ ಒಂದ್ಸತಿ ಏನಾದ್ರು ಬರ್ತೀನಿ ಅಂತ. ಗೈಸ್ ಫೈನಲಿ ಈಗ ನಾವು ಉಳ್ಕೊಳ್ಳೋ ಜಾಗಕ್ಕೆ ಕರ್ಕೊಂಬಂದವ್ರೆ ನನ್ನ ಫ್ರೆಂಡು ಮದನ. ಇದೊಂದು ಸ್ಕೂಲಲ್ಲಿ ನಮಗೆ ಉಳ್ಕೊಳ್ಳೋದಕ್ಕೆ ಜಾಗ ಸಿಕ್ಕಿದೆ ಅಲ್ವೇನೋ?
ಇವನೇ ಎಲ್ಲ ಹೇಳ್ಬಿಟ್ಟು ಕೊನೆಗೆ ಅಲ್ವಾ ಅಂತ ಕೇಳ್ತವನಲ್ಲ.
ಹ್ಞೂ ನೋಡಿ ಗೈಸ್, ಸ್ಕೂಲ್ಗಳ ನೆನಪು ಈಗ ಆಗ್ತಿದೆ. ನಮ್ಮ ಹಳ್ಳಿ ಸ್ಕೂಲ್ಗಳು ಯಾವ ಥರ ಇರುತ್ತೆ ಅಂತ ನೋಡ್ಕೊಬಿಡಿ. ಈ ಥರ ಸ್ಕೂಲ್ಗಳಿಗೆ ನೀವು ಹೋಗಿದ್ದೀರಾ? ಕಮೆಂಟ್ ಮಾಡಿ. ಈ ಸ್ಕೂಲ್ಗಳನ್ನ ನೋಡ್ತಿದ್ರೆ ನಮಗೂ ನಮ್ಮ ಪ್ರೈಮರಿ ಸ್ಕೂಲ್ಗಳೆಲ್ಲ ನೆನಪು ಬರುತ್ತೆ. ತುಂಬ ಚೆನ್ನಾಗಿತ್ತು ಆಗ್ಲೇ. ಯಾವ ಯಾವ ಥರ ಮಲ್ಕೊಂಡವ್ರೆ.
Guys, ನಾವಿರೋ ಸ್ಕೂಲ್ ಇದೇನೆ, ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ.
ಮಚ್ಚ ಸ್ಕೂಲ್.
ಯಾವ ಊರ್ಲ ಇದು? ಸಿಂಗೋನಹಳ್ಳಿ. ಗೈಸ್, ಫುಲ್ ಡಿಫ್ರೆಂಟಾಗಿ ಕಾಣಿಸ್ತಿದ್ದೀನಿ ನೋಡ್ರಿ ನಾನು. ಇದಿಷ್ಟು ಅಗ್ಲ ಐತೆ pant. N S S camp special. ಇವನು ಗೇಮ್ ಆಡ್ತವನೆ, ಇಲ್ಲಿ ಮಲ್ಕೊಂಡವ್ರೆ, ಇವನು ಮಲ್ಕೊಂಡವ್ರೆ, ಅವ್ರು ಬಟ್ಟೆ ಬಿಚ್ಕೊಂಡು ಗೇಮ್ ಆಡ್ತವ್ರೆ, ಎಲ್ಲರೂ ಮಲ್ಕೊಂಡವ್ರೆ, ಇವನು ರೀಲ್ಸ್ ನೋಡ್ತವನೆ. ನಾನೇನು ಮಾಡ್ತಿದ್ದೀನಿ ಅಂದರೆ ಇವ್ರು ಎಲ್ಲರನ್ನೂ ನೋಡ್ತಾ ಇದ್ದೀನಿ, ನೋಡ್ಬಿಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ. ರೆಸ್ಟ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಬಿಸಿಲು, ಅದಕ್ಕೆ ಏನು ಕೆಲಸ ಮಾಡ್ತಾ ಇಲ್ಲ. ನನ್ನ ಫ್ರೆಂಡಿಗೆ ತೀಟೆ ಮಾಡ್ತಿದ್ದೀನಿ ನೋಡ್ರಿ.
ನಿನಗೆ ಗೊತ್ತಾಯ್ಕಿರ ತೆಗಿಯಲೇ ಮಲಿಕದಾಗ್ಬಿಡ್ಲ.
ಈ ನೆಲನೇ ನೆಲನೇ ತಪ್ಕೊ ಮಲ್ಕತಾನಲ್ಲ ಇವನು, ಏನು ಕತೆ ಇವಂದು? ಹಾ ನೋಡಿ ಗಾಯ್ಸ್, ಏನೋ ರೊಮ್ಯಾನ್ಸ್ ಮಾಡ್ತಾರಂತೆ. ನಮ್ಮ ಪಕ್ಕದ ರೂಮಲ್ಲಿ ಏನೋ ಸೌಂಡ್ ಬರ್ತಾಯಿದೆ ಅಂತ ಒಳಕ್ಕೆ ಹೋದ್ರೆ. ಗಾಯ್ಸ್, ಫೈನಲಿ ನಾವೆಲ್ಲರೂ ಇಷ್ಟ ಗಂಟ ರೆಸ್ಟ್ ಮಾಡಿ ಇವಾಗ ತಟ್ಟೆ ತಗೊಂಡು ಊಟಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಏನಂದರೆ ಚೌಡ್ರಿ ಇರೋದು ಅವಾಗಲೇ ಸ್ಟಾರ್ಟಿಂಗ್ ಬಂದು ನಿಂತ್ಕೊಂಡ್ವಲ್ಲ, ಅದು ಇಲ್ಲಿಂದ ಸ್ವಲ್ಪ ದೂರ ಇದೆ. ನಾವು ಸ್ಟೇ ಆಗಿರೋದು ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಐತೆ, ಅಲ್ಲಿ ಸ್ಟೇ ಆಗಿದ್ದೀವಿ. ಈಗ ತಟ್ಟೆ ತಗೊಂಡು ಊಟಕ್ಕೆ ಹೋಗ್ತಿದ್ದೀವಿ. ಅವೇನು ಹುಡುಗ, ನೀನು ಎಷ್ಟು ತಟ್ಟೆ ತಗೊಂಡಿದ್ಯಾ ತೋರಿಸು.
ಹೌದು ಹೌದು, ಖಂಡಿತ. ನಾನು ಎರಡು ತಗೊಂಡಿದ್ದೀನಿ, ಎರಡು ಸಲ ಉಣ್ಣೋಣ ಅಂತ.
ಇವನು ಎರಡೆರಡು ಸತಿ ಉಣ್ತಾನಂತೆ, ಸೊ ಎರಡು ತಟ್ಟೆ ತಗೊಂಡವನೆ. ಹ್ಞೂ ಒಂದೊಂದು. ಫೈನಲಿ ನಾವೆಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಯಾವ್ದು ಸಾಂಬಾರು?
ನುಗ್ಗೆಕಾಯಿ ಸಾರು.
ಯಾವ್ದು ಸಾಂಬಾರು?
ಡೋಲಿ.
ಇದನ್ನ ಮಕ್ಕಳು ಕ್ಯಾಮ್ರಾ ಹಿಡಿದ್ರೆ ಯಾರು ಏನು ಮಾತಾಡಲ್ಲ ಅಂತಾರೆ. ನಮ್ಮ ಮಂಜು ಹೇಳ್ತಾನೆ, ಯಾವ್ದು ಸಾಂಬಾರು? ನುಗ್ಗೆಕಾಯಿ ಸಾಂಬಾರು. ಹಾ, ಊಟಕ್ಕೆ ನುಗ್ಗೆಕಾಯಿ ಸಾಂಬಾರು ಹಪ್ಳ ಐತೆ. ಮಾಡ್ಕೊಂಡು ಈಗ ಸೆಲೆಬ್ರೇಷನ್ ಅಲ್ಲಿಗೆ ಬಂದಿದ್ದೀವಿ. ಈಗ ಏನೇನು ಫಂಕ್ಷನ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ನೋಡೋದು ಏನೇನು ಮಾಡ್ತಾರೆ ಅಂತ. ಗಾಯ್ಸ್, ಸದ್ಯದ ಮಟ್ಟಿಗೆ ನಮಗೆಲ್ಲ ಬುಕ್ ಕೊಟ್ಬಿಟ್ಟು ಟೀಮ್ ಸೇರಿಸ್ಬಿಟ್ಟು ಡ್ಯಾನ್ಸ್ ಮಾಡಿ ಏನಾದರೂ ಮಾಡ್ರಿ ಅಂತ ಬಿಡ್ತವ್ರೆ. ಪ್ರೋಗ್ರಾಮ್ ಮಾಡ್ಕೊಡ್ಬೇಕಂತ ಎಲ್ಲಾರು ಟೀಮ್ ಮಾಡ್ಬಿಟ್ಟು ಬಿಟ್ಟವ್ರೆ. ಏನು ಮಾಡೋದು ಅಂತ ಗೊತ್ತೇ ಇಲ್ಲ. ಈಗ ಒಂದು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ನಮ್ಮ ಟೀಮಲ್ಲಿ ಇಷ್ಟೆಲ್ಲ ಜನ ಇದ್ದಾರೆ, ಬಟ್ ಡ್ಯಾನ್ಸ್ ಹೆಂಗ್ ಮಾಡೋದು ಅಂತಾನೆ ಗೊತ್ತಿಲ್ಲ. ಯಾಕ ಮಂಜು ಮಾಡ?
Guys finally ಇವತ್ತೇನಂದ್ರೆ N S S ಕ್ಯಾಂಪಿಗೆ ಬಂದಿದ್ವಲ್ಲ, ಇವತ್ತು ರಿಸಲ್ಟ್ ಬಿಟ್ಟವ್ರೆ. ನಂದು ಎಲ್ಲ ಸಬ್ಜೆಕ್ಟ್ ಪಾಸ್ ಆಗ್ಬಿಟ್ಟೈತೆ, ದಿಲ್ ಖುಷಿಯಲ್ಲಿ ಇದ್ದೀನಿ. ಅದೇ ಖುಷಿಗೆ ಸ್ಟೇಜ್ ಮೇಲೆ ಒಂದು ಸಾಂಗ್ ಆಡ್ತೀನಿ. ರಿಸಲ್ಟ್ ಬಂದೈತೆ, ಎಷ್ಟೋಗಿ ಹಾಕೊಂಡಿರ್ಬೋದು?
ಎಲ್ಲ ಪಾಸ್ ಆಗಿರ್ತೀಯ.
ಹಾಂ, ಎಷ್ಟು ಸಾ?
ಎಲ್ಲ ಪಾಸ್ ಆಗಿರ್ತೀಯ, ಎಲ್ಲ ಪಾಸ್ ಆಗಿರ್ತೀಯ.
ಹೌದು ಸಾ, ಎಲ್ಲ ಪಾಸ್ ಆಗ್ಬಿಟ್ಟಿದ್ದೀನಿ.
ಎರಡು ಒಗ್ಗೆ ಕಳ್ಸ್ಕೊಂಡೈತಿ ಹುಡ್ಗಂದು, ಎರಡು ಒಗ್ಗೆ ಕಳ್ಸ್ಕೊಂಡ್.
ಗೈಸ್ ಈಗ ಏನಂದರೆ ಒಂದು ಪ್ರೋಗ್ರಾಮ್ ಮುಗ್ದಿದೆ, ಭಾಷಣ ಎಲ್ಲ ಮಾಡಿ ನೆಕ್ಸ್ಟು ಎಲ್ಲರದು ಸಾಂಗು ಡ್ಯಾನ್ಸು ಪ್ರೋಗ್ರಾಮ್ಗಳೆಲ್ಲ ಸ್ಟಾರ್ಟ್ ಆಗ್ತಿದೆ. ನಾನು ಕೂಡ ಸಾಂಗ್ ಆಡಬೇಕು, ಹೆಂಗೆ ಆಡ್ತೀನಿ ಅಂತ ಗೊತ್ತಿಲ್ಲ. ಎಲ್ಲರೂ ಹೇಗೆ ಡ್ಯಾನ್ಸ್ ಆಡ್ತಾರೆ, ಹೇಗೆ ಕಾಮಿಡಿ ಮಾಡ್ತಾರೆ ಎಲ್ಲ ಕೂಡ ವಿಡಿಯೋ ಮಾಡ್ತೀನಿ. ನಾವಿರೋ ಚೌಟ್ರಿ ಪಕ್ಕ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ.
ಲೇ ಎಮ್ಮೆ ನಿಕಪ್ಪ.
ಏನಪ್ಪ ನಿಂದು? ನಿಂಗೇನಪ್ಪ? ನಿನ್ನ ತೋರ್ಸಿದ್ನೇನಪ್ಪ ನಾನು? ತೋರ್ಸಿದ್ನೇನಪ್ಪ ನಾನು ನಿನ್ನ? ಗೈಸ್ ಇವನ ಹೆಸರು ಬ್ಲ್ಯಾಕ್ ಇತ್ತು, ಕರಿಯಾತು, ಮನು ಅಂತ, ಮನು ಅಂತ, ಮನು ಅಂತ. ಆಯ್ತು ಸಂದೀಪ್. ಗಾಯ್ಸ್ ಸದ್ಯಕ್ಕೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಿದೆ, ಆದ್ರೆ ಜನಗಳಿನ್ನು ಅಲ್ಲ ಸ್ಟೂಡೆಂಟ್ಸ್ಗಳು ಇನ್ನೂ ಯಾರೂ ಬಂದಿಲ್ಲ, ಬರ್ತಾರೆ ಒಂದ್ ಹತ್ತು ನಿಮಿಷ. ನೋಡ್ರಿ ಅಂತ ಜೋಶು ತಾತನೂ ಸಾಂಗ್ ಹೇಳ್ತೈತೆ. ಪ್ರೋಗ್ರಾಮಲ್ಲಿ ರೆಕಾರ್ಡ್ ಆಗಿರೋ ಎಲ್ಲ ಕ್ಲಿಪ್ ಆಗ್ತಿಲ್ಲ, ಜಸ್ಟ್ ಯಾವ್ದ್ಯಾವ್ದು ಫನ್ನಿ ಕ್ಲಿಪ್ಸ್ ಇದೆ ಅಷ್ಟು ಮಾತ್ರ ಹಾಕ್ತಾ ಇದ್ದೀನಿ. For the first time stage ಮೇಲೆ ನಾನು ಸಾಂಗ್ ಆಡಿದೆ. ಎಲ್ಲರಿಗೂ ಚೆನ್ನಾಗಿ ಕೇಳಿಸಿಲ್ಲ ಅನ್ನಿಸ್ತು, ಯಾಕಂದರೆ ಅಲ್ಲಿ ಲಿರಿಕ್ಸ್ ಮ್ಯಾಚ್ ಆಗಿಲ್ಲ. ಸ್ಟೇಜ್ ಮೇಲೆ ಫಸ್ಟ್ ಟೈಮ್ ಸಾಂಗ್ ಆಡಿರೋದು, ಸೊ ಮೆಮೊರೇಬಲ್ ಆಗಿರ್ಬೇಕಲ್ವಾ? ಅದಕ್ಕೆ ಸಾಂಗ್ ಆಡಿರೋ ವಿಡಿಯೋನ ಸಪ್ರೇಟಾಗಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಇದನ್ನ ಶರತ್ ಬ್ರೋ ಅವ್ರ ಅಪ್ಪ ಹೇಳ್ತಾ ಇರ್ತಾರೆ.
ಈ ಚಿಕ್ಕ ಹುಡುಗಿ ಅಂತೂ ತುಂಬ ಚೆನ್ನಾಗಿ ಸಾಂಗ್ ಆಡ್ತು. ಈ ವಾಯ್ಸ್ ಏನೋ ಚಿಂದಿ ಐತೆ. ಸೈಕು. ಯಾರಾದ್ರೂ ಮೈಕ್ ಇಟ್ಕೊಳ್ಳಿ ಹೋಗಿ, ಮೈಕ್ ಇಟ್ಕೊತೀರ ಹೋಗಿ.
ಕ್ಷೇತ್ರವನ್ನು ಭೇದಿಸಿ ರಣರಂಗದಲ್ಲಿ ವೀರವಿಹಾರ ಮಾಡಿದ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೆ ತಿಳಿದೆಯೋ?
ಅವ್ರು ಕುಣ್ದಾಡ್ತಾರತ್ತ. ಏನ್ರಿ ಮಾಡ್ತಾರ ಅವರು?
ದಯವಿಟ್ಟು ಎಲ್ಲರೂ ಇದೇ ರೀತಿ ಪ್ರತಿ ದಿನನೂ ಸಹ ನಮಗೆ ಬಂದು ಸಹಕರಿಸಿ ಪ್ರೋತ್ಸಾಹ ನೀಡಬೇಕಾಗಿ ತಮ್ಮಲ್ಲಿ ಸಿಂಗನಹಳ್ಳಿ ಗ್ರಾಮಸ್ಥರಲ್ಲಿ ವಿನಂತಿ. ಸಿಂಗನಹಳ್ಳಿ ಗ್ರಾಮಸ್ಥರಿಗೆ ಎಲ್ಲರಿಗೂ ಜೋರ ಚಪ್ಪಾಳೆ ಬರಲಿ.
ಊಟ ಏನು ಗೊತ್ತಾ? ಮುದ್ದೆ. ಮುದ್ದೆ. ಫೈನಲಿ ಎಲ್ಲರೂ ಊಟ ಮುಗಿಸ್ಕೊಂಡು ತಟ್ಟೆ ತೊಗೊಂಡು ಮಲ್ಕೊಳ್ಳೋ ಜಾಗ ಅಂದರೆ ಇನ್ನೊಂದು ಸ್ಕೂಲ್ ತಗೋ, ಪ್ರೈಮರಿ ಸ್ಕೂಲ್ ಆ ಥರ ಮಲ್ಕೊಳ್ಳೋದು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಂಜು, ಊಟ ಹೆಂಗಿತ್ತ?
ಮಸ್ತ್, super.
Okay guys, okay guys, ನಾಳೆ ಆರು ಗಂಟೆಗೆ ಎಬ್ಬರ್ತಾರಂತೆ. ಏನೇನು ಮಾಡ್ತೀವಿ ಅಂತ ಫುಲ್ ಟೋಟಲಿ ವೀಡಿಯೋ ಬರುತ್ತೆ, ವೆಯ್ಟ್ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಬಾಯ್. ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಾಳೆ ಏನೇನು ಮಾಡ್ದು ಅಂತ ಫುಲ್ ವೀಡಿಯೋ ಬರುತ್ತೆ.